ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ನಿನ್ನೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ನಟನ ಟಾರ್ಗೆಟ್ ಮಾಡಿದ್ರ ಸುದೀಪ್ ಸರ್ ಅವರು. ನಿಮ್ಗೆ ಏನನ್ನಿಸ್ತು ಫ್ರೆಂಡ್ಸ್, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎಸ್, ಅಫ್ಕೋರ್ಸ್ ನಂಗಂತೂ ಇವರನ್ನ ಟಾರ್ಗೆಟ್ ಮಾಡಿ ಮಾತಾಡಿದ್ರು ಅಂತಲೇ ಅನಿಸ್ತು. ಎಲ್ಲೋ ಇವರಿಬ್ಬರನ್ನ ಡೌನ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು. ಯಾಕಂದರೆ ಹೊರಗಡೆ ತುಂಬಾ ಹೈಪ್ ಸಿಗ್ತಿದೆ, ಗಿಲ್ಲಿ ನಟ ಅವ್ರಿಗಾಗಿರ್ಬೋದು, ರಕ್ಷಿತಾ ಅವ್ರಿಗಾಗಿರ್ಬೋದು, ತುಂಬಾ ಹೈಪ್ ಸಿಗ್ತಿದೆ. ಸೊ ಎಲ್ಲೋ ಇವ್ರನ್ನ ಸ್ವಲ್ಪ ಡೌನ್ ಆಗಿ ತೋರಿಸ್ಬೇಕು ಅಂತಲೇ ಈ ರೀತಿ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು. ಆ್ಯಂಡ್ ಲಿಟ್ರಲಿ ಸುದೀಪ್ ಅವರು ಈ ಸತಿ ಬಿಗ್ ಬಾಸ್ ಮನೆಯಲ್ಲಿ ಲೈಕ್ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಅಂತೂ ಪಾರ್ಶಿಯಾಲಿಟಿ ತುಂಬಾನೇ ನಡೀತಿದೆ ಅಂತ ಅನ್ನಿಸ್ತಿದೆ. ಲೈಕ್ ಅಶ್ವಿನಿ ಗೌಡ ಅವರು ಎಷ್ಟು ತಪ್ಪುಗಳನ್ನ ಮಾಡ್ತಾರೆ, ಜಾನ್ವಿ ಅವರು ಎಷ್ಟು ತಪ್ಪುಗಳನ್ನ ಮಾಡ್ತಾರೆ, ಇವ್ರಿಗೆಲ್ಲ ಒಂದ್ ರೀತಿ ಉತ್ತರನ ಕೊಟ್ರೆ, ಇವ್ರಿಗೆಲ್ಲ ಒಂದ್ ರೀತಿ ಮಾತಾಡಿದ್ರೆ, ಇಲ್ಲಿ ರಕ್ಷಿತಾ ಮತ್ತೆ ಗಿಲ್ಲಿ ನಟ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಬರುವಂತಹ ಟೋನೇ ಬೇರೆ ತರ ಇರುತ್ತೆ. ಆಕ್ಚುಲ್ ಆಗಿ ನೆನ್ನೆ ಪ್ರೋಮೋ ನೋಡಿದಾಗ ಸಂಜೆ ಈ ಒಂದು ಎಪಿಸೋಡ್ನ ನೋಡ್ಬೇಕಾ ಅಂತ ಅನ್ಸ್ಬಿಟ್ಟಿತ್ತು. ಅಷ್ಟು ಮಟ್ಟಕ್ಕೆ ಬೇಜಾರಾಗೋಗಿತ್ತು. ಪ್ರೋಮೋ ಏನ್ ರಕ್ಷಿತಾ ಅವ್ರನ್ನ ಗಿಲ್ಲಿ ನಟ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಕಿಚ್ಚ ಸುದೀಪ್ ಅವ್ರು ಬೈದಿರುವಂತಹ ಪ್ರೋಮೋನ ಹಾಕಿದ್ರು. ಅದ್ ನೋಡಿದಾಗ ಏನ್ ಇಷ್ಟೆಲ್ಲ ಮಾಡ್ತಿದ್ದಾರೆ, ಲೈಕ್ ಅವ್ರಿಗೊಂದ್ ನ್ಯಾಯ ಇವ್ರಿಗೊಂದ್ ನ್ಯಾಯ ಅನ್ನೋದ್ ರೀತಿ ಇದೆಯಲ್ಲ. ಸೊ ಈ ಇಂತಹ ಒಂದು ಎಪಿಸೋಡ್ನ ನಾವು ನೋಡ್ಬೇಕಾ ಅನ್ನೋ ಒಂದ್ ಅನ್ನೋ ರೀತಿ ಕಾಣಿಸ್ತಿತ್ತು. ಬಟ್ ಎಪಿಸೋಡ್ ನೋಡಿದಾಗ ಏನ್ ಪ್ರೋಮೋದಲ್ಲಿ ಒಂದು ಹೈಪನ್ನು ಕೊಟ್ಟಿದ್ರು, ಅಷ್ಟೆಲ್ಲ ಹೈಪ್ ಇರಲಿಲ್ಲ. ಬಟ್ ಒಂದು ರೇಂಜ್ಗೆ ಕ್ಲಾಸನ್ನು ತಗೊಂಡಿದ್ರು. ಬಟ್ ರಕ್ಷಿತಾ ಅವ್ರಿಗೂ ಅಂತಹ ತಪ್ಪೇನ್ ಮಾಡಿಲ್ಲ ಅಂತ ಅನ್ಸುತ್ತೆ. ಏನ್ ಕ್ಲಾಸ್ ತಗೊಂಡ್ರು, ಏನ್ ರಕ್ಷಿತಾ ಅವ್ರಿಗೆ ರೋಸ್ಟ್ ಮಾಡಿದ್ರು, ಪಾಪ ಆ ಹುಡ್ಗಿ ಭಯನೇ ಪಟ್ಕೊಂಬಿಟ್ಟಿದ್ಲು. ಭಯದಲ್ಲಿ ಏನ್ ಮಾತಾಡ್ಬೇಕು ಅನ್ನೋದು ಸಹ ರಕ್ಷಿತಾ ಅವ್ರಿಗೆ ಗೊತ್ತಾಗಿರ್ಲಿಲ್ಲ. ಸೊ ರಕ್ಷಿತಾ ಅವ್ರಿಗೆ ನಾರ್ಮಲ್ ಆಗಿ ಕನ್ನಡ ಅನ್ನೋದು ಅಷ್ಟಕ್ಕಷ್ಟೇ ಬರೋದು ಅನ್ನೋದು ನಮ್ಗೆ ಗೊತ್ತಿದೆ. ಕನ್ನಡ ಅಂತ ಅಲ್ಲ, ಲೈಕ್ ಅವಳಿಗೆ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಇಂಗ್ಲೀಷಲ್ಲೇ ಕ್ಲಿಯರಾಗಿ ಬರುತ್ತೆ ಅನ್ನಂಗಿದ್ರೆ ಅದರಲ್ಲೇ ಫ್ಲೂಯೆಂಟಾಗಿ ಮಾತಾಡಿ ಕ್ಲಾರಿಟಿಯನ್ನು ತಗೋತಿದ್ರು. ಸೊ ಅವಳಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಅನ್ನೋದು ಖಂಡಿತವಾಗ್ಲೂ ಇದೆ. ಸೊ ಅವಳಿಗೆ ಯಾವಾಗ ಏನು ಮಾತಾಡಬೇಕು ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ. ಸೊ ಅದನ್ನ ಇಟ್ಕೊಂಡು ರಕ್ಷಿತಾ ಅವ್ರಿಗೆ ಒಂದು ಸ್ವಲ್ಪ ಕ್ಲಾಸನ್ನು ತಗೋತಾರೆ. ರಕ್ಷಿತಾ ಅವ್ರಿಗೆ ಇರೋದೇ ಹಾಗೆ ಅಂತ ಹೇಳಿ ಅದನ್ನ ಆ ಟಾಪಿಕ್ನ ಅಲ್ಲಿಗೆ ಬಿಡ್ಬೋದಾಗಿತ್ತು. ಬಟ್ ಸುದೀಪ್ ಸರ್ ಅವರು ಕೂಡ ಅದನ್ನ ಅರ್ಥ ಮಾಡ್ಕೊಂಡಿಲ್ವಲ್ಲ, ಇದನ್ನ ನೋಡೋದಕ್ಕೆ ತುಂಬಾನೇ ಬೇಜಾರಾಯಿತು. ಎಸ್, ರಕ್ಷಿತಾ ಅವ್ರು ಆಡಿದಂತಹ ರೀತಿಗೆ ನಮ್ಮೆಲ್ರಿಗೂ ತುಂಬಾನೇ ಖುಷಿಯಾಗಿತ್ತು ಈ ವಾರ. ಯಾಕೆ ಅಂತಂದ್ರೆ ರಕ್ಷಿತಾ ಅವರ ಒಂದು ಮಾತನ್ನ ಯಾರು ಕೂಡ ಸೀರಿಯಸ್ ಆಗಿ ತಗೋತಿರ್ಲಿಲ್ಲ. ಆ ಹುಡುಗಿ ಎಲ್ಲೇ ಹೋಗಿ ಒಂದು ಸ್ಟ್ಯಾಂಡ್ ಅನ್ನ ತಗೊಂಡ್ರು ಸಹ ನೀನ್ ಚಿಕ್ಕೋಳು, ನಿನ್ಗಿಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ, ನಾವು ತಿಳ್ಕೊಂಡಿರೋರು, ನಮ್ಮ ಮಾತನ್ನ ನೀನ್ ಕೇಳು ಅಂತ ಹೇಳಿ ಅವಳನ್ನ ತುಳಿತಿದ್ದವರೇ ಜಾಸ್ತಿ. ಇವಾಗ ನೋಡಿ, ವಾರದ ಒಂದು ವಾರ ಪೂರ್ತಿ ಯಾವುದೇ ಟಾಸ್ಕ್ ಅನ್ನು ಸಹ ರಕ್ಷಿತಾ ಆಡಿಲ್ಲ. ರಕ್ಷಿತಾ ನಾನು ಆಡ್ತೀನಿ ನಾನು ಆಡ್ತೀನಿ ಅಂತ ಹೋಗಿ ಕೇಳಿದ್ರು ಸಹ ಅಶ್ವಿನಿ ಗೌಡ ಅವರು ಟಾಸ್ಕ್ನ ಕೊಡೋದಕ್ಕೆ ರೆಡಿ ಇರ್ಲಿಲ್ಲ. ಲೈಕ್ ರೋಪ್ ಹಿಡ್ಕೊಳ್ಬೇಕಾದ್ರೆ ಭಾರ ಇರುತ್ತೆ, ನಿನ್ ಕೈಯಲ್ಲಿ ಅದಾಗಲ್ಲ, ಆ್ಯಂಡ್ ನೀನು ಫಾಸ್ಟ್ ಮಾಡ್ತೀಯಾ ಬೇಡ ಅಂತ ಹೇಳಿದ್ರು. ಆ್ಯಂಡ್ ಇನ್ನೊಂದು ಯಾವುದೋ ಟಾಸ್ಕಲ್ಲಿ ಅವಳು ನಾನು ಮಾಡ್ತೀನಿ ಅಂತ ಹೋದಾಗ ಇಲ್ಲ, ಸ್ಟ್ರೆಂತ್ ತುಂಬ ಬೇಕಾಗುತ್ತೆ, ಬೇಡ ಅಂತ ಹೇಳಿದ್ರು. ಸೊ ಈ ರೀತಿ ರಕ್ಷಿತನ ಬೇಡ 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 ಎಲ್ಲದಕ್ಕೂ ಬೇಡ ಅಂತ ಅನ್ಕೊಂಡೇ ಬರ್ತಿದ್ರೆ ಅವಳು ಅವಳನ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಚಾನ್ಸ್ ಆದರೂ ಹೇಗೆ ಸಿಗುತ್ತೆ? ಅಟ್ಲೀಸ್ಟ್ ಅವಳು ಅವಳ ಮಾತಿನ ಮೂಲಕ ಆದರೂ ಅಥವಾ ಅವಳ ಒಂದು ಡಿಸಿಷನ್ಸ್ ಮೂಲಕ ಆದರೂ ಅವಳು ಅವಳನ್ನ ಪ್ರೂವ್ ಮಾಡ್ಕೋಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅವಳು ಒಂದು ಸ್ಟ್ಯಾಂಡನ್ನು ತಗೋತಾಳೆ ಆ್ಯಂಡ್ ಅದಕ್ಕೆ ಬದ್ಧವಾಗಿ ನಿಂತ್ಕೊಂಡ್ಲು ಕೂಡ ರಕ್ಷಿತಾ. ಬಟ್ ಯಾ ಮನೆಯವ್ರಿಗೆಲ್ರಿಗೂ ಸಹ ಒಂದು ಸ್ವಲ್ಪ ಇರ್ಸು ಮುರ್ಸು ಅನ್ನೋದಾಯ್ತು ಮನೆಯವ್ರು ಎಲ್ರಿಗೂ ಅನ್ನೋದಕ್ಕಿಂತ ಅವರ ಒಂದು ಟೀಮ್ ಅವ್ರಿಗೆ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಅನ್ನೋದು ಫೀಲ್ ಆಯಿತು ರಕ್ಷಿತಾ ಈ ರೀತಿ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ ನೋಡಿ. ಯಾಕೆ ಅಂದರೆ ಅವಳನ್ನ ತುಂಬ ಈಸಿಯಾಗಿ ಕನ್ವಿನ್ಸ್ ಮಾಡ್ಬಿಡ್ಬೋದು, ನಾವು ಏನೇ ಹೇಳಿದ್ರು ಕೇಳ್ತಾಳೆ ಕೇಳ್ತಾಳೆ ಅನ್ನೋದಕ್ಕಿಂತ ಕೇಳಲೇಬೇಕು ಅವಳು ಅನ್ನೋ ರೀತಿ ಅವಳನ್ನ ನಡ್ಸ್ಕೋತಿದ್ರು ಇಷ್ಟು ದಿವಸ. ಬಟ್ ಯಾವಾಗ ರಕ್ಷಿತಾ ಉಲ್ಟಾ ಹೊಡೆದ್ಲು ಅವರೆಲ್ರಿಗೂ ಸ್ವಲ್ಪ ಅನ್ಕಂಫರ್ಟಬಲ್ ಆಯಿತು ಆ್ಯಂಡ್ ಟಾಸ್ಕ್ಗಳು ಕೂಡ ಹಾಳಾಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಅದೆಲ್ಲ ರಕ್ಷಿತಾ ಅವರಿಂದನೇ ಆಯಿತು ಅಂತ ಹೇಳೋದಕ್ಕೂ ಆ್ಯಂಡ್ ಅದೆಲ್ಲವೂ ಕೂಡ ರಕ್ಷಿತಾ ಅವರಿಂದನೇ ಆಯಿತು ಅಂತಲೂ ಸಹ ಹೇಳೋದಕ್ಕಾಗೋದಿಲ್ಲ. ಆ ಹುಡುಗಿಗೂ ಸ್ವಲ್ಪ ಚಾನ್ಸ್ ಕೊಟ್ಟು ಆ ಹುಡುಗಿಗೂ ಸ್ವಲ್ಪ ಆಟ ಆಡೋಕೆ ಬಿಟ್ಟಿದ್ದಿದ್ರೆ ಅವಳು ಇದರಲ್ಲೇನೋ ಸ್ವಲ್ಪ ಕನ್ವಿನ್ಸ್ ಆಗ್ತಿದ್ಲೇನೋ. ನೀವು ಆಟ ಆಡೋಕ್ಕೆ ಬಿಡ್ದಿರ ಅವಳನ್ನ ಕನ್ವಿನ್ಸ್ ಆಗು, ಇದರಲ್ಲೂ ಸಹ ಕನ್ವಿನ್ಸ್ ಆಗು ಅಂತಂದ್ರೆ ಅವಳು ಏನಕ್ಕೆ ಕನ್ವಿನ್ಸ್ ಆಗಬೇಕು? ಸೊ ಇದನ್ನೆಲ್ಲ ನೋಡಿದಾಗ ಖುಷಿಯಾಗಿತ್ತು, ರಕ್ಷಿತಾ ತುಂಬ ಸ್ಟ್ರಾಂಗ್ ಆಗಿ ಆಡ್ತಿದ್ದಾಳೆ, ಅಟ್ಲೀಸ್ಟ್ ಇವಾಗಿಂದ ಆದರೂ ಅವಳ ಸ್ಟ್ಯಾಂಡನ್ನು ಅವಳು ತಗೋತಿದ್ದಾಳೆ ಅಂತ ಹೇಳಿ ತುಂಬಾನೇ ಖುಷಿಯಾಗಿತ್ತು. ಆ್ಯಂಡ್ ಗಿಲ್ಲಿ ನಟ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಗಿಲ್ಲಿ ಅವರು ಜಸ್ಟ್ ಟ್ರಿಗರ್ ಮಾಡೋದಕ್ಕೆ ತುಂಬಾನೇ ಇರಿಟೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರು ಆಪೋಸಿಟ್ ಟೀಮ್ ಅವ್ರನ್ನ. ಲೈಕ್ ಇವರ ಟೀಮು ಚೆನ್ನಾಗಿತ್ತು, ಸ್ಟ್ರಾಂಗ್ ಆಗಿತ್ತು, ಬಟ್ ಒಂದು ಎರಡು ಗೇಮಲ್ಲಿ ಸೋತ್ರು ಕೂಡ ಇವರು ನಾವು ಇಷ್ಟೆಲ್ಲ ಸ್ಟ್ರಾಂಗ್ ಆಗಿದ್ರು ಕೂಡ ಸೋಲ್ತಾ ಇದೀವಿ ಅಲ್ವಾ, ಸೊ ಏನೋ ಒಂದು ಮಾಡಬೇಕು ಅಂತ ಹೇಳಿ ಇರಿಟೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ರು. ಆ್ಯಂಡ್ ರಕ್ಷಿತಾ ಅವ್ರನ್ನ ಯೂಸ್ ಮಾಡ್ಕೊಂಡ್ರು ಗಿಲ್ಲಿ ಅವರು. ಲೈಕ್ ರಕ್ಷಿತನ ಕರ್ಕೊಳೋದು, ಮಾತಾಡ್ಸೋದು, ಈ ರೀತಿ ಈ ರೀತಿ ಎಲ್ಲ ಮಾಡಿದಾಗ ಆಪೋಸಿಟ್ ಟೀಮ್ ಅವ್ರಿಗೆ ಏನಾಯಿತು, ತುಂಬ ಜಾಸ್ತಿ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ರಕ್ಷಿತಾ ಏನು ನಮ್ಮ ಟೀಮಲ್ಲಿ ಇದ್ದಾಳ ಅಥವಾ ಬೇರೆ ಟೀಮಲ್ಲಿ ಇದ್ದಾಳ ಅಂತ ಹೇಳಿ ಇರಿಟೇಟ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಬಟ್ ಇದೊಂಥರ ಸ್ಟ್ರಾಟಜಿ, ಗಿಲ್ಲಿದು ಸ್ಟ್ರಾಟಜಿ ಅಂತ ಹೇಳ್ಬೋದು. ಆ್ಯಂಡ್ ಗಿಲ್ಲಿ ಕಾಮಿಡಿ ಮಾಡ್ತಿರುವಂತಹ ನೇಚರ್ ಅಂತಲೇ ಹೇಳ್ಬೋದು. ಬಟ್ ರಕ್ಷಿತಾ ಅವ್ರಿಗೆ ಯಾವತ್ತೂ ಮ್ಯಾನಿಪುಲೇಟ್ ಮಾಡಿಲ್ಲ ಅವರು. ನೀನು ಹೋಗಿ ಹಿಂಗೆ ಮಾತಾಡಬೇಕು, ಇವ್ರ ಹೆಸ್ರನ್ನೇ ತಗೊಳ್ಬೇಕು ಅಂತ ಹೇಳಿ ಮ್ಯಾನಿಪುಲೇಟ್ ಮಾಡಿಲ್ಲ. ನನಗೂ ಬೇಕು ಅಂತ ನೀನು ಕೇಳು, ನಿನ್ಗೋಸ್ಕರ ನೀನು ಸ್ಟ್ಯಾಂಡ್ ತಗೋ ಅಂತ ಹೇಳಿ ಹೇಳಿ ಕಳಿಸಿದ್ರು. ಬಟ್ ರಕ್ಷಿತಾ ಅಲ್ಲಿ ನಾನು ಸೇವ್ ಆಗಬೇಕು ಅಂತ ಆಗಲಿ ಅಥವಾ ನಾನು ನಾಮಿನೇಟ್ ಆಗಬೇಕು ಅಂತ ಆಗಲಿ ಆ ಟೀಮಲ್ಲಿ ಕೇಳ್ಕೊಂಡಿಲ್ಲ. ಅವಳು ಸ್ಟ್ಯಾಂಡ್ ತೊಗೊಂಡಿದ್ದು ಅವಳ ಮೈಂಡಲ್ಲಿ ಯಾರ ಹೆಸರಿತ್ತು ಅವರ ಹೆಸರಿಗೆ ಅವಳು ಸ್ಟ್ಯಾಂಡ್ ತೊಗೊಂಡು ಬದ್ಧವಾಗಿದ್ಲು. ಸೊ ಅಲ್ಲಿ ಅವಳು ಗಿಲ್ಲಿ ಮಾತನ್ನ ಕೇಳಿದಾಳೆ, ಗಿಲ್ಲಿಯಿಂದ ಮ್ಯಾನಿಪುಲೇಟ್ ಆಗಿದ್ದಾಳೆ ಅಂತ ಹೇಳೋದಕ್ಕೆ ಯಾವುದೇ ರೀತಿಯಾದಂತಹ ಪಾಯಿಂಟ್ ಅಂತೂ ಖಂಡಿತವಾಗ್ಲೂ ಇಲ್ಲ. ಆ್ಯಂಡ್ ಇನ್ನು ರಕ್ಷಿತನ ಕಿವಿನಲ್ಲಿ ಕರ್ಸ್ ರಕ್ಷಿತನ ಕರ್ಸ್ಕೊಂಡು ಕಿವಿನಲ್ಲಿ ಮಾತಾಡಿದ್ದು, ಎಸ್ ನಾವು ಮೊದಲೇ ಹೇಳಿದ್ದೆ ಅಲ್ಲಿ ಗಿಲ್ಲಿ ಏನನ್ನೂ ಸಹ ಮಾತಾಡಿಲ್ಲ, ಜಸ್ಟ್ ಟ್ರಿಗರ್ ಮಾಡೋದಕ್ಕೆ ಅಂತಲೇ ಈ ಒಂದು ಸ್ಟ್ರಾಟಜಿನ ಯೂಸ್ ಮಾಡ್ದ ಅಂತ ಹೇಳಿ ನಾನು ಮೊದಲೇ ವಿಡಿಯೋಸ್ಗಳಲ್ಲಿ ಹೇಳಿದ್ದೆ. ಅದೇ ರೀತಿ ನೆನ್ನೆ ರಕ್ಷಿತಾ ಕೂಡ ಹೇಳಿದ್ರು, ಸುಮ್ಮನೆ ಗುಸು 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 ಅಂತಂದ್ರು ಅವ್ರು ಏನೂ ಹೇಳಿಲ್ಲ ಸರ್ ಅಂತ ಹೇಳಿ ರಕ್ಷಿತಾ ಅವ್ರು ಸುದೀಪ್ ಸರ್ ಮುಂದೆನೇ ಹೇಳಿದ್ರು. ಬಟ್ ಸುದೀಪ್ ಸರ್ ಕೇಳಿದಾಗ ಇರಿಟೇಟ್ ಮಾಡೋದಕ್ಕೆ ಮಾಡಿದ್ರ ಅಂತಂದ್ರೆ ಹೌದು ಅಂತಲೂ ಕೂಡ ರಕ್ಷಿತಾ ಅಂದ್ರು. ಆ್ಯಂಡ್ ರಕ್ಷಿತಾ ಅವರು ಸುದೀಪ್ ಸರ್ಗೆ ಉಲ್ಟಾ ಕ್ವಶನ್ ಸಹ ಕೇಳಿದ್ರು, ಲೈಕ್ ನಾನು ಯಾವಾಗ ಇರಿಟೇಟ್ ಮಾಡಿದೆ ಅನಿಸ್ತು ಸರ್ ನಿಮಗೆ ಅಂತ. ಅವಾಗ ಸುದೀಪ್ ಸರು ಸ್ವಲ್ಪ ನಕ್ಕೊಂಡೇ ಉತ್ತರ ಕೊಟ್ಟರು. ಬಟ್ ಆದರೂ ಸಹ ಸ್ವಾಗ್ ಇತ್ತಲ್ಲ, ಅದನ್ನ ನೋಡೋದಕ್ಕೆ ಸ್ವಲ್ಪ ಬೇಜಾರಾಯಿತು. ಯಾಕೆಂದ್ರೆ ಹುಡುಗಿಗೆ ಕನ್ನಡ ಅನ್ನೋದು ಅಷ್ಟು ಸ ಚೆನ್ನಾಗಿ ಅಷ್ಟು ಪ್ರಾಪರಾಗಿ ಬರೋದಿಲ್ಲ. ಬಟ್ ಅಂತಹ ಹುಡುಗಿ ಹತ್ರ ಈ ರೀತಿ ಮಾತಾಡೋದು ನೋಡಿದಾಗ ನೀವೇ ಸ್ವಲ್ಪ ಅರ್ಥ ಮಾಡ್ಕೊಬೋದಾಗಿತ್ತು, ಸ್ವಲ್ಪ ಮೆಚ್ಯೂರ್ಡ್ ಕ್ಯಾರೆಕ್ಟರ್ ಇರೋದ್ರಿಂದ ನಿಮ್ಮದು ನೀವೇ ಸ್ವಲ್ಪ ಅರ್ಥ ಮಾಡ್ಕೋಬೋದಾಗಿತ್ತು. ಬಟ್ ನಿಮಗೆ ಹೇಳೋಷ್ಟು ದೊಡ್ಡವರಂತೂ ನಾವು ಖಂಡಿತವಾಗ್ಲೂ ಅಲ್ಲ. ನಮ್ಗೆ ಅನ್ಸಿದಂತಹ ಒಪಿನಿಯನ್ ನಾವು ಹೇಳ್ತಾ ಇದ್ದೀರಿ. ಆ ಹುಡುಗಿಗೆ ಕನ್ನಡ ಬರೋದಿಲ್ಲ, ಯಾವಾಗ ಏನು ಮಾತಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಬಟ್ ಏನೋ ಒಂದು ಹೇಳು, ಆ ಟೈಮಲ್ಲಿ ಅವಳಿಗೆ ಏನು ಸರಿ ಅನ್ಸುತ್ತೋ ಅದನ್ನ ಅವಳು ಮಾಡ್ಬಿಡ್ತಾಳೆ. ಬೇರೆ ಬೇರೆ ಯಾರಾದರೂ ಕಂಟೆಸ್ಟೆಂಟ್ ಬಂದು ನೀನು ಈ ರೀತಿ ಮಾಡ್ದಲ್ವಾ, ಈ ರೀತಿ ಮಾಡೋದಕ್ಕೆ ಏನು ರೀಸನ್ನು, ಹಿಂಗೆ ಮಾಡೋ ಬದಲು ಹಂಗೆ ಮಾಡ್ಬೋದಾಗಿತ್ತಲ್ವಾ ಅಂತ ಯಾರಾದರೂ ಕುತ್ಕೊಂಡು ಎಕ್ಸ್ಪ್ಲೈನ್ ಮಾಡಿದಾಗ ಹೌದು ನಾನು ಮಾಡಿದ ತಪ್ಪು ಅಂತ ಹೇಳಿ ಒಪ್ ಒಪ್ಕೋತಾಳೆ. ಓ ಹೌದಾ, ಇದು ಹಿಂಗಿತ್ತಾ, ನಾನು ಹಂಗೆ ಮಾಡಬೇಕಾಗಿತ್ತಾ, ಹಿಂಗೆ ಮಾಡ್ಬಿಟ್ನಾ ಅಂತ ಹೇಳಿ ಆ ಹುಡುಗಿ ಒಪ್ಕೊತಾಳೆ. ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿ ವಾದಿಸೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಯಾವ್ದಾದ್ರು ಒಂದು ಸಿಚುಯೇಷನ್ ಬಂತು ಅಂತಂದಾಗ ಅದನ್ನ ಬೇರೆ ಬೇರೆ ರೀತಿ ಥಿಂಕ್ ಮಾಡೋರು ಇರ್ತಾರೆ. ಆ್ಯಂಡ್ ರಕ್ಷಿತಾ ಒಂದು ರೀತಿನಲ್ಲಿ ಥಿಂಕ್ ಮಾಡಿ ಅವಳಿಗೆ ಹೆಂಗೆ ಅರ್ಥ ಆಗುತ್ತೋ ಆ ರೀತಿ ಆಡ್ಬಿಟ್ಟಿರ್ತಾಳೆ. ಬಟ್ ಬೇರೆಯವ್ರು ಬಂದು ಎಕ್ಸ್ಪ್ಲೈನ್ ಮಾಡಿದಾಗಲೇ ಅವಳು ಅದನ್ನು ತಿಳ್ಕೊಳೋದು. ಆ್ಯಂಡ್ ಸರಿ, ಅಫ್ಕೋರ್ಸ್ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಿ ಒಪ್ ಒಪ್ಕೊತಾಳೆ. ಆ್ಯಂಡ್ ರಘು ಸರ್ ಜೊತೆನೂ ಹೋಗಿ ರಘು ಸರ್ನ ನಾಮಿನೇಟ್ ಮಾಡಿರೋದಕ್ಕೆ ಒಂದಷ್ಟು ರೀಸನ್ಸ್ಗಳನ್ನ ಕೊಟ್ಲು. ಆ ರೀಸನ್ಸ್ ಅವ್ರಿಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಆಗದಿದ್ದಾಗೂ ಸಹ ನನ್ನ ಜನ ನನ್ನ ನಿಮ್ಮನ್ನು ಸೇವ್ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು. ಬಟ್ ಅಲ್ಲೂ ಒಂದು ಕಾನ್ವರ್ಸೇಷನ್ ನಡೀತು. ಆ್ಯಂಡ್ ಅದ್ರ ಬಗ್ಗೆ ಕೂಡ ನಿನ್ನೆ ಸ್ಟೇಜ್ ಮೇಲೆ ಚರ್ಚೆ ಆಯಿತು. ನಿಮ್ಮ ಫ್ಯಾನ್ಸ್ಗಳು ಅವ್ರಿಗೆ ಓಟ್ ಹಾಕುವಂಥ ಅವಶ್ಯಕತೆ ಏನಿದೆ, ಅವರ ಫ್ಯಾನ್ಸ್ಗಳು ಅವ್ರನ್ನ ಉಳಿಸ್ತಾರೆ ಅಂತ ಹೇಳಿ ಹೇಳ್ತಿದ್ರು. ಸೊ ಸುದೀಪ್ ಸರ್ ನಿನ್ನೆ ಮಾಡಿದಂತಹ ಚರ್ಚೆ, ಲೈಕ್ ಸರಿ ಏನೋ ತಪ್ಪು ಮಾಡಿದಾಳೆ, ಓಕೆ, ನಿಮ್ಮದು ಓವರ್ ಕಾನ್ಫಿಡೆನ್ಸ್ ಅಂತ ಹೇಳಿರೋದಾಗಿರ್ಬೋದು, ಅತಿಯಾಗಿ ಆಡ್ತಿರೋದು ಅಂತ ಹೇಳಿರೋದಾಗಿರ್ಬೋದು, ಎಷ್ಟರ ಮಟ್ಟಕ್ಕೆ ಸರಿ. ಆ್ಯಂಡ್ ಅವರು ಯಾವತ್ತು ಓವರ್ ಕಾನ್ಫಿಡೆನ್ಸನ್ನು ತೋರಿಸ್ತಿಲ್ಲ. ಯಾಕೆ ಅಂತಂದರೆ ಕಿಚ್ಚ ಸುದೀಪ್ ಅವರು ಮೂರು ವಾರದಿಂದ ರಕ್ಷಿತಾ ಅವ್ರ ಪರ ನಿಂತ್ಕೊಂಡು ಬಂದಿದ್ದಾರೆ. ಅಂದರೆ ಯಾರಾದರೂ ರಕ್ಷಿತಾ ಅವ್ರಿಗೆ ಟಾಂಗ್ ಕಟ್ಟರೆ ಅವ್ರಿಗೆ ಲೈಕ್ ರಕ್ಷಿತಾ ಅವ್ರು ತಪ್ಪೇನು ಮಾಡ್ತಿರ್ಲಿಲ್ಲ. ಆದರೂ ಕೂಡ ರಕ್ಷಿತಾ ಅವ್ರ ಮೇಲೆ ಬೇರೆ ಕಂಟೆಸ್ಟೆಂಟ್ಗಳು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡಿದಾಗ ಅದು ನೀವು ಮಾಡ್ತಿರೋ ತಪ್ಪು ಅಂತ ಹೇಳ್ಕೊಂಡು ಬಂದಿದ್ದಾರೆ. ಬಟ್ ರಕ್ಷಿತಾ ಅವ್ರ ಪರ ನಿಂತ್ಕೊಂಡಿದ್ದಾರೆ ಅಂತ ಅಂದಿದ ತಕ್ಷಣ ರಕ್ಷಿತಾ ಅವರು ಕಿಚ್ಚ ಸುದೀಪ್ ಅವ್ರು ನಾನು ಏನು ಮಾಡಿದ್ರು ಒಪ್ಕೋತಾರೆ ಅಂತ ಹೇಳಿ ತುಂಬ ಓವರ್ ಕಾನ್ಫಿಡೆನ್ಸ್ ತೋರಿಸ್ತಿದ್ದಾರೆ ಅಂತಂದರೆ ನಾನು ಖಂಡಿತವಾಗ್ಲೂ ಅದನ್ನು ನಂಬೋದಿಲ್ಲ. ಆ್ಯಂಡ್ ಓವರ್ ಕಾನ್ಫಿಡೆನ್ಸ್ ತೋರಿಸ್ತಿದ್ದಾರೆ ನಿಜವಾಗ್ಲೂ ನಿಮ್ಗೆ ಹಂಗೆ ಅನಿಸ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ರಕ್ಷಿತಾ ಅವರು ಮಾತಾಡುವಂತಹ ರೀತಿ ಕೆಲವರಿಗೆ ಅರ್ಥ ಆಗೋದಿಲ್ಲ. ಆ್ಯಂಡ್ ಕೆಲವರಿಗೆ ಒಂದು ರೀತಿ ಆ ರೀತಿ ಅನಿಸುತ್ತೆ ಅಷ್ಟೇ. ಬಟ್ ಆ ಹುಡುಗಿ ಮನಸ್ಸಲ್ಲಂತೂ ಏನನ್ನೂ ಇಟ್ಕೊಳೋದಿಲ್ಲ. ಯಾಕೆಂದರೆ ಎರಡು ದಿವಸದ ಮುಂಚೆ ಏನಾದರೂ ಒಂದು ಇನ್ಸಿಡೆಂಟ್ ಆಗಿತ್ತು ಅಂತಂದರೆ ಇವತ್ತು ಬಂದು ಕೇಳಿದ್ರೆ ಅದನ್ನ ಅಲ್ಲಿಗೆ ಮರ್ತೋಗಿರ್ತಾಳೆ. ಸೊ ಗಿಲಿ ನಟ ಅವರಿಂದ ಇವ್ರು ಮ್ಯಾನಿಪುಲೇಟ್ ಆದರು ಅಂತ ಅನ್ಸುತ್ತಾ? ಆ್ಯಂಡ್ ಇವಾಗ ಗಿಲ್ಲಿ ನಟನ ಮತ್ತು ರಕ್ಷಿತನ ಸುದೀಪ್ ಅವರು ಟಾರ್ಗೆಟ್ ಮಾಡಿ ಮಾತಾಡಿದ್ರಲ್ಲ, ಲೈಕ್ ನಿಮ್ಮದು ಓವರ್ ಕಾನ್ಫಿಡೆನ್ಸ್ ಆಗ್ತಿದೆ, ಅತಿಯಾಗಿ ಆಟ ಆಡ್ತಿದ್ದೀರಾ, ಅದನ್ನೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿ ಹೆಂಗೆ ಆಟ ಆಡಬೇಕು ಆಟ ಆಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ತುಂಬ ರಗಡಾಗಿ ಹೇಳ್ತಾರೆ. ಸರಿ, ಏನೋ ಒಂದು ತಪ್ಪು ಮಾಡಿದ್ದಾರೆ ಅಂತ ಅಂದಾಗ ಅಟ್ಲೀಸ್ಟ್ ಒಂದು ಸ್ವಲ್ಪ ವಾರ್ನಿಂಗ್ ಕೊಡೋ ರೀತಿ, ಲೈಕ್ ಸ್ವ ಇವ ಇಷ್ಟು ದಿವಸ ಹೇಗೆ ಅಶ್ವಿನಿ ಅವ್ರಿಗೆಲ್ಲ ಹೇಳ್ತಿದ್ರು ನೋಡಿ, ಆ ರೀತಿ ಮಾತಾಡಿಕೊಂಡು ವಾರ್ನಿಂಗ್ ಕೊಟ್ಟು ಎಚ್ಚೆತ್ತಿಸಿದ್ರೆ ಸಾಕಾಗ್ತಿತ್ತು. ಬಟ್ ಅಷ್ಟೆಲ್ಲ ಸ್ಟ್ರಾಂಗಾಗಿ ಹೇಳುವಂತಹ ಅವಶ್ಯಕತೆ ಇರಲಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಫ್ರೆಂಡ್ಸ್? ಕಿಚ್ಚ ಸುದೀಪ್ ಅವರು ಯಾವ ರೀತಿ ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊ ಮೀನ್ಸ್ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ನಡೆಸ್ಕೊಡ್ತಿದ್ದಾರಲ್ಲ, ಇದ್ರ ಬಗ್ಗೆ ನಿನ್ನ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದ್ರೆ ನಂಗೆ ಅನ್ಸಿದೆ ತುಂಬಾ ಪಾರ್ಶಿಯಾಲಿಟಿ ಮಾಡ್ತಿದ್ದಾರೆ ಅಂತ. ಸೊ ನಿಮಗೂ ಅದೇ ರೀತಿ ಅನಿಸ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿರೋ ವಿಡಿಯೋ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.